All the best. ನಮ್ಮ ಮನುಗ ಆಲ್ರೆಡಿ ಬಿಳಿ ಕೂದಲು ಸ್ಟಾರ್ಟ್ ಆಗ್ಯಾವ್ರಿ. ಯಾರು ಮದುವೆ ಆಗಲ್ಲ ಅವನಿಗೆ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈ ನಾಷ್ಟಕ್ಕೆ ಅವಲಕ್ಕಿ ಮಾಡಿ ಇಟ್ಟಿದ್ದೀನಿ, ತನುಗ ನಾಷ್ಟಕ್ಕೆ ಹಾಕಿ ಕೊಡ್ಬೇಕು. ಇವತ್ತು SLC exam ಅಲ್ರಿ. ನಮ್ಮ ತನುಗ ರಾತ್ರಿ ಎಲ್ಲ ನಿದ್ದಿನೇ ಬಂದಿಲ್ರಿ. 1 ಗಂಟೆಗೆ ಮಕ್ಕೊಂಡಾಳ, ಮತ್ತೆ 4 ಗಂಟೆಗೆ ಎದ್ದಾಳು. ಎದ್ಬಿಟ್ಟು ಓದೋದು, ಮತ್ತೆ ಮಕ್ಕೋದು, ಮತ್ತೆ ಸ್ವಲ್ಪ ಓದೋದು, ಮಕ್ಕೋದು ಮಾಡ್ಯಾಳು. ಈಗ ಎದ್ಬಿಟ್ಟು ಫೈನಲಿ ಜಳಕ ಮಾಡಿ ರೆಡಿ ಆಗ್ಯಾರ. ಅವಲಕ್ಕಿ ಮಾಡಿದೀನಿ. ಅವಲಕ್ಕಿ ಏನು ಮಾಡಿ ನಾಷ್ಟಕ್ಕಂತ ಕೇಳಿದೆ, ಅವಲಕ್ಕಿ ಮಾಡಂತ ಅಂದ್ಲು. ಮತ್ತು ಅವಲಕ್ಕಿ ಮಾಡಿದೀನಿ ರೀ. ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ಎಕ್ಸಾಮ್ಗೆ ಕಳ್ಸೋದು. ನಮಗೂ ಸ್ವಲ್ಪ ಟೆನ್ಷನ್ ಇರ್ತೈತ್ರಿ. ಎಲ್ಲ ತಾಯಿ ತಂದೆಗೆ ಸ್ವಲ್ಪ ಮಕ್ಕಳು ಎಕ್ಸಾಮ್ ಅಂದ್ರೆ ಟೆನ್ಷನ್ ಜಾಸ್ತಿ ಇರ್ತೈತ್ರಿ. ಅವಾಗೆಲ್ಲ ಅಷ್ಟು ತಲೆ ಕೆಡ್ಸ್ಕೊತಿದ್ದಿಲ್ಲ. ಈಗಂತೂ LKG exam ಇದ್ರೂ ತಲೆ ಕೆಡ್ಸ್ಕೊಂತಾರ. ಅಂದ್ರೆ ತಂದೆ ತಾಯಿಗಳೇ, ಮಕ್ಕಳಕ್ಕಿಂತ ತಂದೆ ತಾಯಿಗಿನ ಸ್ವಲ್ಪ ಟೆನ್ಷನ್ ಜಾಸ್ತಿ ಆಗ್ತೈತಿ. ಈಗ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು ತನಗ ಎಕ್ಸಾಮ್ಗೆ ಕಳಿಸ್ಕೊಡಂದ್ರಿ. ಎಕ್ಸಾಮ್ ಬರೀತಿರೋ ಎಲ್ಲಾ ಮಕ್ಕಳಿಗೆ ರೀ, ಅಂದ್ರೆ ನನ್ನ ಕಡೆಯಿಂದ ಆಲ್ the best. ಚೆಂದಾಗಿ ಬರ್ರಿ, ಚಲೋತ್ನಾಗ ಬರ್ರಿ, ಧೈರ್ಯದಿಂದ ಬರೀರಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಕ್ಸಾಮ್ ಬರಕ ಹೊಂಟಿಲ್ಲ, ಯುದ್ಧ ಮಾಡಕ್.
ನನ್ನ ಮಗ ನೋಡ್ರಿ ಹೆಂಗಂತನು, ಎಕ್ಸಾಮ್ ಬರ್ಯಾಕ ಹೊಂಟಾರು, ಯುದ್ಧ ಮಾಡಕ್ ಹೊಂಟಿಲ್ಲ ಅಂತ. ಇದೊಂದು ಎಕ್ಸಾಮ್ ಅನ್ನೋದು ಒಂದು ಯುದ್ಧ ಥರಾನೇ ಅಲ್ರಿ. ಅಂದ್ರೆ ಅವ್ರಿಗೆ 10 ವರ್ಷದ ಫೈನಲ್ ಇವತ್ತ ಅದು ಬರೀತಾರಲ್ರಿ, ಅದಕ್ಕೆ ಸ್ವಲ್ಪ ಅವ್ರಿಗೆ ಯುದ್ಧ ಮಾಡ್ದಷ್ಟನೇ ಅಂದ್ರೆ ಅವ್ರ ಇದಕ್ಕನ ಸ್ವಲ್ಪ ಅದು ಟೆನ್ಷನ್ ಅನ್ಸುತ್ತೆ ಅಲ್ರಿ. ಅವ್ರ ಮೆಂಟಾಲಿಟಿಗೆ SLC exam ಅಂದ್ರೆ ಸ್ವಲ್ಪ ಟಫ್ ಇರ್ತಾವ ಮತ್ತು ಟೆನ್ಷನ್ ಇರ್ತಾರ. ಫಸ್ಟ್ ಟೈಮ್ ಎಕ್ಸಾಮ್ ಬರೀತಿರ್ತಾರಲ್ಲ, ಹಿಂಗಾಗಿ ಭಾಳ ಟೆನ್ಷನ್ ಅನ್ಸ್ತಿರ್ತೈತಿ. ಎಕ್ಸಾಮ್ ಬರ್ಯಾಕತ್ತಿರೋ ಎಲ್ಲರಿಗೂ ಆಲ್ the best ರೀ. ಈಗ ನಾಷ್ಟ ಹಾಕೊಡೋಣ ಬರ್ರಿ. ಬರ್ರಿ ಮೇಡಮ್, ನಾಷ್ಟ ಮಾಡಿ. ನಮ್ಮ ತನು ಎಕ್ಸಾಮ್ಗೆ ರೆಡಿ ಆದ್ಲು, ನಾಷ್ಟ ಗಿಷ್ಟ ಮಾಡಿಬಿಟ್ಟು. All the best. ಅಂಜಾಕ್ ಹೋಗ್ಬೇಡನ. ಹಾಂ, ನಮ್ಮ ತನುಗ ಧೈರ್ಯ ಐತ್ರಿ, ಆದರೆ ಈ ಬಕಾಸುರಿಗೆ ಧೈರ್ಯ ಇಲ್ಲ. ಬರೀ ತಿನ್ನೋದು ಬಿಟ್ಟು ಮತ್ತೊಂದು ಏನು ಗೊತ್ತಿಲ್ಲ. ಹಾಗಾದ್ರೆ ಬುಟ್ಟಿ ಒಳಗೆ ಅವಲಕ್ಕಿ ತಿನ್ನಾಕತ್ತಾನು. ಇನ್ನು ಜಳಕ ಇಲ್ಲ, ಏನಿಲ್ಲ. ಮೊನ್ನೆ ಮೆಹಂದಿ ಕಲಸಿ ಇಟ್ಟಿದ್ದೆ ಅಲ್ರಿ, ಕಡಿಗೆ ಹಚ್ಕೊಂಡಿಲ್ಲ. 2 ದಿವಸದಿಂದ ಹಚ್ತೀನಿ ಹಚ್ತೀನಿ ಅಂತಂದ್ರೆ ಹೊರಗಡೆನೇ ಹೋಗೋದು, ಕರಾಟೆ ಕ್ಲಾಸಿಗೆ ಹೋಗೋದು, ಮನೆಗೆ ಬರೋದು, ಮಕ್ಕೋದು, ಮತ್ತು ಜಳಕ ಮಾಡೋದಿಲ್ಲ. ತಲೆ ವಾಶ್ ಮಾಡ್ಕೋರೋ, ತಲೆ ತೊಳ್ಕೋರೋ ಅಂತ ಎಷ್ಟು ಸಲ ಹೇಳಿದ್ದೀನಿ. ಹಿಂಗೆ ಮಾಡ್ತಾನ್ರಿ. ಇವಂದ ವ್ಯವಸ್ಥೆನ ಮಾಡೋದು ಬಿಟ್ಟು ಬಿಡೋದು. ಎಷ್ಟರ ಬಿಳಿ ಆಗಲ್ಲಕ್ಕ, ಏನಕ್ಕೆ ಆಗಲ್ಲಕ್ಕ, ಹೌದಿಲ್ಲ ಮನು? ಆಗ ನಮ್ಮ ಮನುಗ ಆಲ್ರೆಡಿ ನಮ್ಮ ಮನುಗ ಆಲ್ರೆಡಿ ಬಿಳಿ ಕೂದಲು ಸ್ಟಾರ್ಟ್ ಆಗ್ಯಾವ್ರಿ. ಅದಕ್ಕಂಥೇಳಿ ಹಚ್ಬೇಕಂಥೇಳಿ ಎಷ್ಟು ಸಲ ಪ್ರಯತ್ನ ಪಟ್ಟಿದ್ದೀನಿ, ಬಟ್ ಹಚ್ಕೊಳ್ಳೋದೇ ಇಲ್ರಿ. ಅವ ಎಣ್ಣಿನೂ ಹಚ್ಕೊಲ್ಲ ಮತ್ತು ಮೆಹಂದಿನೂ ಹಚ್ಕೊಳಲ್ಲ. ಜಲ್ದಿ ಮುತ್ತೆ ಆಗಿ ಕೂಡ್ತಾನೆ ಅಂತ ನಾನೇನು ಮಾಡಲಿ?
ಅದೊಂದು ಫ್ಯಾಷನ್.
ಫ್ಯಾಷನ್ ಆಯ್ತು, ನಿಂಗೆಲ್ಲ ಫ್ಯಾಷನ್. ಹಾಂ.
ಪಾಪ ಯಾರು ಮದ್ವೆ ಆತ?
ಯಾರು ಮದುವೆ ಆಗಲ್ಲ ಅವನಿಗೆ, ಹೌದಿಲ್ಲ? ಮದುವೆ ಅದು.
ಹೊಸ ಹೊಸ ಕೂಚ.
ಹ್ಞೂ, ನೋಡಿ. ಈಗ ನಾಷ್ಟ ಗೀಷ್ಟ ಮಾಡಿಬಿಟ್ಟು ಅಕ್ಕಿ ತೊಳೆದು ಹಾಕಾಕತ್ತಿದ್ದೀನಿ ನೋಡ್ರಿ, ಹಪ್ಪಳ ಮಾಡ್ಬೇಕಂತೇಳಿ. ನನ್ನ ಮಕ್ಳಿಗಂತೂ ಹಪ್ಪಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ. ಹೋದ ವರ್ಷನೂ ಸ್ವಲ್ಪ ಮಾಡಿದ್ದೆ ರೀ, ಈ ಸಲ ಸ್ವಲ್ಪ ಜಾಸ್ತಿ ಮಾಡೋಣ ಅಂತೇಳಿ. ಒಂದು ಎಷ್ಟು ಆಗ್ತಾವೆ, ಒಂದು 7-8 ಕೆಜಿ ಆಗ್ತಿರ್ಬೇಕದು ಅಕ್ಕಿ, ಅಷ್ಟು ತೊಳೆದು ಹಾಕಾಕತ್ತಿದ್ದೀನಿ ರೀ. ನಾ ಏನು ಕಾಟ ಮಾಡಿಲ್ಲ, ನಮ್ಮ ಕಡೆ ಏನು ಇದು ಇರಲ್ಲಲ್ಲ, ಅಲ್ಲೇ ಬೀಸಾಕ ಹೋದ್ರೇ ಕಾಟ ಮಾಡಿಬಿಟ್ಟು ಬೀಸಿ ಕೊಡ್ತಾರಂತ ಅಂದಾಜನ್ನ ತೊಗೊಂಡ್ಬಿಟ್ಟು ಒಂದು 3ರಿಂದ 4 ಸಲ ಸ್ವಚ್ಛ ತೊಳ್ಕೊಂಬಿಟ್ಟು ಒಣಗಿಸಿ ಇಟ್ಕೊತೀನಿ ರೀ. ಬಿಸ್ಲಾಗ ಒಣಗಿಸಕ್ಕೆ ಹೋಗಬಾರ್ದು, ನೆರಳೊಳಗನ ಒಣಗಿಸ್ಬೇಕು ರೀ. ನಾ ಯಾವುದೇ ಹಪ್ಪಳ ಮಾಡಕ್ಕಂತ್ರ ಇದೇ ರೀತಿ ಮಾಡೋದು. ವರ್ಷನೂ ಅಕ್ಕಿ ತೊಳೆದು ಹಾಕಿಬಿಟ್ಟು ಬೀಸಿ ಹಪ್ಪಳ ಮಾಡ್ಕೊತೀನಿ ರೀ. ಈ ಸಲ ನಿಮ್ಗೆ ರೆಸಿಪಿ ಶೇರ್ ಮಾಡ್ಕೊತೀನಿ. ಅದಕ್ಕಂತೇಳಿ ನಮ್ಮ ಮನೆಗೂ ಬೇಕಲ್ರಿ, ಜಾಸ್ತಿನೇ ಅಕ್ಕಿನ ತೊಳೆದ್ಬಿಟ್ಟು ಬಿಸ್ಲಾಗ ಒಣಗಿಸಕ್ಕೆ ಹೋಗ್ಬಾರ್ದು ರೀ, ನೆರಳಾಗನ ಒಣಗಿಸ್ಬೇಕು. ಈಗ ನಾ ಮೊಳಕೆ ಕಾಳನ್ನ ಹೆಂಗೆ ಬರ್ಸೋದಂತೇಳಿ, ಅಂದ್ರೆ ಮುಕ್ನಿ ಆಗಲಿ ಮತ್ತು ಹುರ್ಲಿ ಆಗಲಿ ಮೊಳಕಿನ ಹೆಂಗೆ ಬರ್ಸೋದಂತೇಳಿ ತೋರಿಸ್ತೀನಿ ರೀ. ಕೇಳಿದರು, ಭಾಳ ಜನ ಕೇಳಾಕತ್ತಿದ್ರು, ಮೊಳಕೆ ಹೆಂಗೆ ಬರ್ಸೋದ್ರಿ, ಯಾವ ರೀತಿ ಇದು ಮಾಡ್ಬೇಕಂತೇಳಿ. ಈಗ ಮೊಳಕೆ ಬರ್ಸಾಕ್ರಿ ಒಂದು ಸ್ವಲ್ಪ ಉಗುರು ಬೆಚ್ಚಗೆ ನೀರು ತೊಗೊಂಬಿಟ್ಟು ಕಾಳು ನೆನೆಸಿಟ್ಕೋಬೇಕು. 8ರಿಂದ 10-12 ತಾಸು ನೆನೆಸ್ಬೇಕು ರೀ. ಬೆಳಗ್ಗೆ 8 ಗಂಟೆ ನೆನೆಸ್ಬಿಟ್ರೆ ಸಂಜೆ ಮುಂದೆ 8 ಗಂಟೆ ತನಕನೂ ನೆನೆಸ್ಬಿಟ್ರೆ ನಡಿತೈತಿ. ಅಟ್ಲೀಸ್ಟ್ 8 ತಾಸಾದರೂ ನೆನೆಸ್ಬೇಕು ರೀ. ಈಗ ಒಂದು 8 ತಾಸಷ್ಟು ನೆನೆಸಿ ಇಟ್ಕೊತೀನಿ ರೀ. ಜಾಸ್ತಿ ನೆನ್ಬಿಟ್ರೆ ಏನಾಗಂಗಿಲ್ಲ, ಬಟ್ ಅಟ್ಲೀಸ್ಟ್ 8 ತಾಸಾದರೂ ನೆನೆಸ್ಬೇಕು. ಈಗ 8 ತಾಸು ಜಾಸ್ತಿನೇ ಐತ್ರಿ. ಬೆಳಗ್ಗೆ ನಾನು 10 ಗಂಟೆಗೆ ನೆನ್ಸಕ್ಕೆ ಹಾಕಿದ್ದು, ಈಗ 8 ಗಂಟೆ ಆಗೈತೆ ನೋಡಿರಿ. ಚೆಂದಾಗಿ ನೆಂದಾವು. ಎಷ್ಟು ಚಂದಾಗಿ ನೆಂತಾವಲ್ರಿ ಅಷ್ಟು ಮೊಳಕೆ ಚಲೋತ್ನಾಗ ಬರ್ತಾವೆ. ಉಗುರು ಬೆಚ್ಚಗೆ ನೀರಾಗ ನೆನೆಸಿರ್ತೀವಲ್ಲ, ಅದು ಯಾವ ಕಾಳು ನೆನೆಯಂಗಿಲ್ಲಲ್ರಿ, ಅವು ಮೊಳಕೆ ಬರಂಗಿಲ್ಲ. ಯಾವ ಕಾಳು ನೆಂದಿರ್ತಾವಲ್ಲ ಅವನ್ನ ಮೊಳಕೆ ಬರ್ತಾವೆ. ಅದಕ್ಕಂತೇಳಿ ನಾನೇನು ಮಾಡ್ತೀನಿ ಅಂದ್ರೆ ಅದು ಕಟ್ಟಿ ಏನು ಇರ್ತಾವಲ್ರಿ ಅವನ್ನ ತಕ್ಕೊಂಬಿಡ್ತೀನಿ. ಅದನ್ನ ಯಾವ ರೀತಿ ತೆಗಿತೀನಿ ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ. ನಮ್ಮ ಅಜ್ಜಿ ಕಾಲದಾಗತ್ತೆಲ್ಲ ಇದೇ ರೀತಿ ಮಾಡ್ತಿದ್ರು. ಅಂದ್ರೆ ಅದು ಸೋಸ್ಕೋದು ಅಂತಾರೆ, ಈ ರೀತಿ ಜಾನ್ಸ್ಕೋದು ಮತ್ತು ಸೋಸ್ಕೋದು ಅಂತಾರೆ. ಈ ರೀತಿ ಮಾಡಿಬಿಟ್ರೆ ಅದು ಕೆಳಗಡೆ ಏನೆಲ್ಲ ಕಟ್ಟು ಮತ್ತು ಅಕಸ್ಮಾತ್ ಒಂದು ಹಲ್ಲು ಮಿಸ್ ಆಗಿ ಉಳಿದಿದ್ರೆ ಎಲ್ಲ ಕೆಳಗಡೆ ಕುಂತು ಬಿಡ್ತಾವ್ರಿ. ಈ ರೀತಿ ಮಾಡಬೇಕು. ಯಾವುದೇ ನಾವು ಕಾಳು ಮೊಳಕೆ ಹಾಯ್ಸಕ್ಕೆ ಇಟ್ಕೊತೀವಲ್ಲ, ಈ ರೀತಿ ಮಾಡಿಬಿಟ್ರೆ ಅದು ಅದ್ರೊಳಗಿನ ಕಟ್ಟೆಲ್ಲ ಕೆಳಗೆ ಉಳಿತಾವೆ ಮತ್ತು ಹಳ್ಳು ಕೆಳಗೆ ಉಳಿತಾವ್ರಿ.
ಈ ರೀತಿ ನೆನೆಸ್ಬಿಟ್ಟು ಈ ರೀತಿ ಮಾಡ್ಕೋಬೇಕು ನೋಡಿರಿ. ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ಎಲ್ಲ ಕೆಳಗಡೆ ಬಂದು ಕುಂತು ಬಿಡ್ತಾವ್ರಿ. ಮತ್ತು ಯಾವುದೇ ಆಗಲಿ ಹೆಸರು ಮೂಕಣಿ ಸರಿ ಇದ್ದಿತ್ತಿಲ್ಲ ಅಂದ್ರೆ ಸರಿಯಾಗಿ ನೆನೆಯಂಗಿಲ್ಲ ರೀ ಅವು. ಮತ್ತು ಕಟ್ಟು ಜಾಸ್ತಿ ಊದ್ಬಿಟ್ರೆ ಅಂದ್ರೆ ಬಿಟ್ಟಂದ್ರೆ ಅದು ಸರಿ ಇಲ್ಲ ಅಂತ ಗೊತ್ತಾಗುತ್ತೆ. ಈ ಹೆಸ್ರು ಕಾಳು ಒಳಗೆ ಅಷ್ಟೊಂದೇನು ಕಟ್ಟಿಲ್ಲ ರೀ, ಅದ್ರ ಚಲೋ ಅದಾವು, ಚಂದ ನೆಂದಾವಲ್ರಿ. ಒಂದು ಸ್ವಲ್ಪ ಹೊಂಟ ಒಂದು ಏಳೆಂಟು ಕಾಳಷ್ಟು ಕಟ್ಟದಾವು, ಅಷ್ಟು ತೆಗೆದ್ಬಿಟ್ಟು ಚೆಲ್ಲಿದೀನಿ ರೀ. ಈಗ ಒಂದು ಎರಡು ಸಲ ಸ್ವಚ್ಛಗೆ ತೊಳ್ಕೊಬೇಕ್ರಿ ಇವು. ಒಂದೆರಡು ಸಲ ಸ್ವಚ್ಛ ತೊಳ್ಕೊಂಬಿಟ್ಟು ಬೇಕಂದ್ರೆ ನೀವು ಕಟ್ಟಿ ಆದ್ರೂ ಇಟ್ಕೋಬೋದು, ಇಲ್ಲಾಂದ್ರೆ ಅರ್ಬಿ ಒಳಗೆ, ಇಲ್ಲಾಂದ್ರೆ ಹಂಗೆ ಬಗೋಣಿ ಒಳಗೆ ಇಟ್ರೂ ಮೊಳಕೆ ಬರ್ತಾವ್ರಿ. ಈಗ ಒಂದೆರಡು ಸಲ ತೊಳ್ಕೊಂಬಿಟ್ಟಿದ್ದೀನಿ ನೋಡಿರಿ. ಈಗ ಒಂದು ಅರ್ಬಿ ಒಳಗೆ ಕಟ್ಬಿಟ್ಟು ಇಟ್ಕೊತೀನಿ ನಾನು. ನಿಮ್ಗೆ ಅರ್ಬಿ ಒಳಗೆ ಬೇಕಂದ್ರೆ ಅರ್ಬಿ ಒಳಗೆ ಕಟ್ಬಿಟ್ಟಾದ್ರೂ ಮೊಳಕೆ ಬರ್ಸಿದ್ರೂ ಅಷ್ಟೇ ಬರ್ತಾವೆ ರೀ. ಮತ್ತು ಬೊಗೋಣಿ ಒಳಗೆ ಇಟ್ಬಿಟ್ರೂ ಹಾಗೆ ಮೊಳಕೆ ಬರ್ತಾವೆ. ಅರ್ಬಿ ಒಳಗೆ ಕಟ್ಬಿಟ್ರೆ ಏನು ಜಾಸ್ತಿ ಬರೋಂಗಿಲ್ಲ, ಮತ್ತು ಹಾಗೆ ಇಟ್ರೂ ಕಮ್ಮಿ ಏನು ಬರೋಂಗಿಲ್ಲ ರೀ. ನಾನು ಎರಡೂ ರೀತಿ ಒಳಗೆ ತೋರಿಸ್ತೀನಿ ನೋಡಿರಿ. ಈಗ ಹೆಸ್ರು ಕಾಳನ್ನ ಅರ್ಬಿ ಒಳಗೆ ಕಟ್ಟಿಡ್ತೀನಿ. ಈ ರೀತಿ ಒಂದು ಕಾಟನ್ ಬಟ್ಟೆ ತೊಗೊಂಡ್ಬಿಟ್ಟು ಒತ್ತೆಗೆ ಕಟ್ಟಿಟ್ಬಿಡ್ಬೇಕ್ರಿ. ಸ್ವಲ್ಪ ನೀಟಾಗಿ ಗಂಟು ಹಾಕಿ ಇಟ್ಬಿಡೋಣ. ಕಾಟನ್ ಬಟ್ಟೆನೇ ತೊಗೋಬೇಕ್ರಿ, ಪಾಲಿಸ್ಟರ್ ತೊಗೋಬಾರ್ದು. ಸ್ವಲ್ಪ ಕಾಟನ್ ಬಟ್ಟೆ ಇದ್ರೇ ಒಳ್ಳೆಯದು. ಈಗ ಗಂಟು ಹಾಕಿ ಕೆಳಗೊಂದು ಬುಗೋಣಿ ಅಥವಾ ಬುಟ್ಟಿ ಅಂದರೆ ಇಟ್ಬಿಟ್ಟು ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಇಟ್ಬಿಡ್ಬೇಕ್ರಿ. ಒಂದು 12 ತಾಸು ಆದ್ರೂ ಇಡಬೇಕು. 24 ತಾಸು ಒಳಗಡೆ ಸ್ವಲ್ಪ ಜಾಸ್ತಿ ಮೊಳಕೆ ಬರ್ತಾವೆ ರೀ. 8-10 ತಾಸು ಒಳಗೆ ಸ್ವಲ್ಪ ಬಂದಿರ್ತಾವೆ. ಈಗ ಹುರುಳಿ ಅದಾವೆ ಅಂದರೆ ಅವನು ಅದೇ ರೀತಿ ಸೋಸ್ಕೊತೀನಿ ನಾನು. ಹುರುಳಿ ಅಂತೂ ಭಾಳ ಜಾಸ್ತಿ ಅದ್ರೊಳಗೆ ಕಟ್ಟಿರ್ತಾವೆ ರೀ. ಹುರುಳಿ ಮತ್ತು ಮೂಕಣಿ ಸ್ವಲ್ಪ ಜಾಸ್ತಿ ಕಟ್ಟಿರ್ತಾವೆ, ಹೆಸರೊಳಗೆ ಸ್ವಲ್ಪ ಕಮ್ಮಿ ಇರ್ತಾವೆ. ಈಗ ಹುರುಳಿನೂ ಅದೇ ರೀತಿ ಜಾನ್ಸ್ಕೊತೀನಿ ನೋಡಿರಿ. ಗೊತ್ತಾಗ್ತೈತಿ ನಾವು ಜಾನ್ಸ ಮುಂದಾಗ ಎಷ್ಟು ಕಟ್ಟದಾವ ಅಂಥೇಳಿ. ಅವಂತೂ ನಾವು ಹುರಿದ್ರೂ ಹುರಿದು ಕುದಿಸ್ಬಿಟ್ರೂ ಕುದಿಯಂಗಿಲ್ಲ ರೀ, ಮತ್ತು ನೆನೆಸ್ಬಿಟ್ರೂ ನೆನೆಯಂಗಿಲ್ಲ. ಅವನ್ನ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಬಟ್ ಒಂದೊಂದು ಸಲ ಅವು ಮೊಳಕಿನೇ ಬರಂಗಿಲ್ಲ ಅಂದಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ ಅಲ್ರಿ. ಬೀಸಾಕಾದ್ರೆ ಹಾಕ್ಬೋದು, ಬಟ್ ಇದು ನೆನ್ಸಾಕಂತೂ ಆಗಂಗಿಲ್ಲ ರೀ. ಮತ್ತು ಪಲ್ಯ ಮಾಡೋಕ್ಕೂ ಆಗಂಗಿಲ್ಲ. ಅವು ಕಟ್ಟಿದ್ದಿದ್ದನ್ನು ಈ ರೀತಿ ತೊಗೊಂಬಿಡ್ಬೇಕು ನೋಡಿರಿ. ಅಕಸ್ಮಾತ್ ಹುರಿದು ನೀವು ಕುದಿಸ್ಬಿಟ್ರೂ ಅವು ಸರಿಯಾಗಿ ಕುದಿಯಂಗಿಲ್ಲ, ಒಂದು ಕಟ್ಟು ಬಂದ್ಬಿಡ್ತಾವೆ. ಹಾಗಾದ್ರೆ ಹುರುಳಿ ಕಾಳೊಳಗೆ ಎಷ್ಟು ಕಟ್ಟು ಅದಾವು, ಜಾಸ್ತಿ ಅದಾವು. ಒಂದು ಮುಟ್ಗಿ ಅಷ್ಟು ಬಂದಾವೆ ನೋಡಿರಿ. ಎಲ್ಲ ಇನ್ನೊಂದು ಸ್ವಲ್ಪ ಅದಾವ. ಎಷ್ಟು ನೆಂದಾವಲ್ಲ ಅಷ್ಟೇ ಈ ರೀತಿ ಮಾಡಿಬಿಟ್ರೆ ಬಂದುಬಿಡ್ತಾವೆ ರೀ. ಕಟ್ಟಿದ್ದಿದ್ದು ಮಾತ್ರ ಕೆಳಗೆ ಉಳಿತಾವೆ. ಇವನ್ನ ನೀವು ಗೋಧಿಗೆ ಬೀಸಕ್ಕೆ ಹಾಕಿಬಿಟ್ರೆ ನಡಿತೈತ್ರಿ. ನಾನು ಹಾಗೆ ಮಾಡೋದು, ಜಾಸ್ತಿ ಇದ್ಬಿಟ್ರೆ ಒಂದು ಸ್ವಲ್ಪ ಒಣಗಿಸ್ಬಿಟ್ಟು ಗೋಧಿ ಬೀಸ ಮುಂದಾಗ ಹಾಕಿಬಿಡ್ತೀನಿ. ಇವನು ಒಂದೆರಡು ಸಲ ತೊಳ್ಕೊಬೇಕ್ರಿ ಸ್ವಚ್ಛಗೆ. ಈ ರೀತಿ ಸ್ವಲ್ಪ ಕೈಲಿ ಮಿಕ್ಸ್ ಮಾಡಿಬಿಟ್ಟು ಒಂದೆರಡು ಸಲ ತೊಳ್ಕೊಂಬಿಟ್ಟು ಬೊಗೋಣಿ ಒಳಗೆ ಹಾಗೆ ಇಡ್ತೀನಿ ರೀ ನಾನು. ಎರಡು ಅಂತ ಅರ್ಬಿ ಕಟ್ಟಿದ್ರೊಳಗೂ ಹೆಂಗೆ ಮೊಳಕೆ ಬರ್ತಾವೆ ಮತ್ತು ಬೊಗೋಣಿ ಒಳಗೆ ಇಟ್ರೂ ಹೆಂಗೆ ಮೊಳಕೆ ಬರ್ತಾವೆ ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ ನಾನು. ಈಗ ನಾನು ಒಂದು 48 ತಾಸು ಐತ್ರಿ ಇವು, ಇಷ್ಟು ಮೊಳಕೆ ಬಂದವು. 12 ತಾಸು ಒಳಗಡೆ ಸ್ವಲ್ಪ, ಅಂದ್ರೆ 24 ತಾಸು ಒಳಗಡೆ ಸ್ವಲ್ಪ ಕಮ್ಮಿ ಬಂದಿರ್ತಾವೆ ರೀ. 48 ತಾಸು ಒಳಗಡೆ ಸ್ವಲ್ಪ ಜಾಸ್ತಿ ಬರ್ತಾವೆ, ಇಷ್ಟು ಬರ್ತಾವೆ. ಈಗ ನಾನು 48 ತಾಸಷ್ಟು ನೆನೆಸಿದ್ದೀನಿ ನೋಡಿರಿ, ಅಂದ್ರೆ ಮೊಳಕೆ ಬರ್ಸಿದ್ದೀನಿ. ಎಷ್ಟು ಚಂದ ಮೊಳಕೆ ಬಂದಾವಲ್ರಿ. ಇದೇ ರೀತಿ ಮೊಳಕೆ ಬರ್ಸೋದು ಭಾಳ ಸಲ ಕೇಳಾಕತ್ತಿದ್ರಿ, ಅದಕ್ಕಂತೇಳಿ ಶೇರ್ ಮಾಡ್ಕೊಂಡಿದ್ದು ನಾನು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ, ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹಾಗಾದ್ರೆ ಹೆಸ್ರು ಕಾಳು ಚಂದ ಮೊಳಕೆ ಬಂದಾವು, ಹುರುಳಿಕಾಳು ಅಷ್ಟೇ ಮೊಳಕೆ ಬಂದಾವ್ರಿ. ಆ್ಯಕ್ಚುಲಿ ಹುರುಳಿಕಾಳು ಏನೈತಲ್ಲ ಸ್ವಲ್ಪ ಹಾರ್ಡ್ ಇರ್ತಾವೆ, ಸ್ವಲ್ಪ ಮೊಳಕೆ ಬರೋಕೆ ಲೇಟ್ ಆಗ್ತಾವೆ. ಹೆಸ್ರು ಕಾಳು ಮೆತ್ತಗಿರ್ತಾವಲ್ಲ, ಜಲ್ದಿ ಮೊಳಕೆ ಬರ್ತಾವೆ. ಬಟ್ ಎರಡು ಸೇಮ್ ಮೊಳಕೆ ಬಂದಾವ್ರಿ. ಅರ್ಬಿ ಒಳಗೆ ಕಟ್ಬಿಟ್ರು ಏನು ಫರಕ್ ಬೀಳಲ್ಲ, ಮತ್ತು ಬೊಗೋಣಿ ಒಳಗೆ ಹಂಗೆ ಇಟ್ಬಿಟ್ರು ಏನು ಫರಕ್ ಬೀಳಂಗಿಲ್ಲ ರೀ. ಒಬ್ರು ಹೇಳ್ತಾರಲ್ರಿ ಹಿಂಗೆ ಇಡಬೇಕು ಹಂಗೆ ಇಡಬೇಕು ಅಂಥೇಳಿ, ಬಟ್ ಅವು ಕಾಳುಗಳು ಚಲೋ ಇದ್ದು ಅಂದ್ರೆ ಮೊಳಕೆ ಬಂದೇ ಬರ್ತಾವ್ರಿ. ಚಲೋ ಬಂದಾವಿಲ್ಲ ಅಂತೇಳಿ ಮೊಳಕೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಾನಂತೂ ಯಾವಾಗಲೂ ಬೊಗೋಣಿ ಒಳಗನೆ ಇಟ್ಕೊಳ್ಳ್ರಿ, ಬಟ್ ನಿಮ್ಗೆ ತೋರಿಸ್ಬೇಕಂತೇಳಿ ಅರ್ಬಿ ಒಳಗೆ ಕಟ್ಬಿಟ್ಟು ತೋರಿಸಿದ್ದು. ಎರಡು ಚಲೋತ್ನಾಗೆ ಮಸ್ತಾಗೆ ಮೊಳಕೆ ಬಂದಾವ ನೋಡ್ರಿ. ಅದೇ ಬೆಳಗ್ಗೆ ಅಕ್ಕಿನ ತೊಳೆದ್ಬಿಟ್ಟು ಹಾಕಿದ್ದೆ ಅಲ್ರಿ, ಬೆಳಗ್ಗೆ ಹಾಕಿಬಿಟ್ಟು ಈಗ ಸ್ವಚ್ಛ ಮಾಡಾಕತ್ತಿದ್ದೀನಿ ನೋಡ್ರಿ. ನೆರಳೊಳಗೆ ಒಣಗಿಸ್ಕೊಂಡಿದ್ದು, ಬಿಸ್ಲಾಗ ಒಣಗಿಸಕ್ಕೆ ಹೋಗ್ಬಾರ್ದು. ಯಾಕೆ ಪದೇ ಪದೇ ಹೇಳಾಕತ್ತೀನಿ ಅಂದ್ರೆ ಅದು ಬಿಸ್ಲಾಗ ಒಣಗಿಸ್ಬಿಟ್ರೆ ಹಪ್ಪಳ ಆಗಲಿ ಕುರುಳಿ ಆಗಲಿ ಜಿಗುಟು ಬರಂಗಿಲ್ಲ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ ಅದು, ಅದಕ್ಕಂತ ಹೇಳ್ದೆ ನಾನು ಬಿಸ್ಲಾಗ ಹಾಕಕ್ಕೆ ಹೋಗ್ಬಾರ್ದು ಅಂತ. ಯಾವುದೇ ಅಕ್ಕಿ ಆದ್ರೂ ಬಿಸ್ಲಾಗ ಹಾಕಿಬಿಟ್ರೆ ಅನ್ನನೂ ಸರಿಯಾಗಂಗಿಲ್ಲ, ಮತ್ತು ಜಲ್ದಿ ಅದು ಹಾಳಾಗ್ತೈತಿ ಅನ್ನ ಮಾಡಿಬಿಟ್ರು ಅಂದ್ರೆ ಹಳಸ್ತೈತಿ ಅಂತ ಹೇಳ್ತಿದ್ರು ನಮ್ಮ ಅಜ್ಜಿ ರೀ. ಬಟ್ ನಾನಂತೂ ಬಿಸ್ಲಿಗೆ ಹಾಕಕ್ಕೆ ಹೋಗಂಗಿಲ್ಲ ರೀ. ಪಾಲಕ್ ಹಪ್ಪಳ ಅಂತೂ ಭಾಳ ಇಷ್ಟಪಡ್ತಾರೆ ನನ್ನ ಮಕ್ಕಳು. ಮಾಡಿದಾಗ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಇವತ್ತು ಮಧ್ಯಾಹ್ನ ಅಡುಗೆನೂ ಜಾಸ್ತಿ ಇದ್ದಿತ್ತಿಲ್ಲ ರೀ. ನಿನ್ನೆದ ಹೋಳ್ಗೆ ಮಾಡಿದ್ದು ಹೂರ್ಣನೂ ಇತ್ತು, ಹಿಟ್ಟೂ ಇತ್ತು. ಮತ್ತು ಅನ್ನ ಅಷ್ಟು ಮಾಡಿಬಿಟ್ಟು ಹೋಳ್ಗೆ ಮತ್ತು ಚಪಾತಿ ಮಾಡಿಕೊಟ್ಟೆ ರೀ. ಎಲ್ಲರದು ಊಟನೂ ಆಯಿತು. ಮತ್ತು ಅನ್ನ ಸಾಂಬಾರು ಇತ್ತಲ್ರಿ, ಕಟ್ಟಿನ ಸಾಂಬಾರು ಅನ್ನ ಜೊತೆ ಮಸ್ತ್ ಹತ್ತೈತೆ ಅಂತೇಳಿ ಸಾಂಬಾರು ಮಾಡೋಕೆ ಹೋಗಲಿಲ್ಲ. ಅದಕ್ಕಂತೇಳಿ ಸ್ವಲ್ಪ ಖುಲ್ಲಾ ಟೈಮ್ದಾಗ ಈ ರೀತಿ ಏನಾದ್ರು ಒಂದು ಮಾಡ್ಕೊಂಬಿಟ್ರೆ ಈಜಿ ಆಗುತ್ತಲ್ರಿ. ಕೆಲಸ ಜಾಸ್ತಿ ಇದ್ದಾಗಂತೂ ಏನೂ ಮಾಡೋಕ್ಕಾಗಂಗಿಲ್ಲ. ಅದಕ್ಕೆ ಫ್ರೀ ಇದ್ದಾಗ ಈ ರೀತಿ ಏನಾದರೂ ಒಂದು ಮಾಡ್ಕೊಂತ ಕುಂದ್ರೋದು ನೋಡ್ರಿ ಹೆಣ್ಮಕ್ಳ ಕೆಲಸ. ನಮ್ಮ ಮನೆಯೊಳಗಂತೂ ಈಗ ಯಾರೂ ಇಲ್ಲ ರೀ. ಮನು ಇದ್ದರೆ ಕರಾಟೆ ಕ್ಲಾಸಿಗೆ ಹೋಗ್ಯಾನ, ತನು ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾಳ, ನಮ್ಮ ಮನೆಯವ್ರು ಇದ್ರೆ ಈಗ ಹೊರಗೆ ಹೋದರು. ಹಿಂಗಾಗಿಬಿಟ್ಟು ಸಂಜೆಗೆ ಸಿಂಪಲ್ಲಾಗಿ ಒಂದು ಉಪ್ಪಿಟ್ಟು ಮಾಡ್ಕೊಂಡಿದ್ದೆ ರೀ. ಅಂದರೆ ರಾಗಿ ಉಪ್ಪಿಟ್ಟು ಚಲೋ ಆಗ್ತೈತಿ. ಅದಕ್ಕಂತೇಳಿ ಸಿಂಪಲ್ಲಾಗಿ ಅಡುಗೆ ಮಾಡೋಕ್ಕೂ ಜಾಸ್ತಿ ಮನ್ಸು ಇದ್ದಿತ್ತಿಲ್ಲ. ಬೆಳಗ್ಗೆ ಮಧ್ಯಾಹ್ನ ಹೋಳ್ಗೆ ಊಟ ಮಾಡಿದ್ದೀವಲ್ಲ, ಹೀಗಾಗಿ ಹೋಳ್ಗೆ ಊಟ ಮಾಡಿದ್ದೆ ಜಾಸ್ತಿ ಆಗಿತ್ತು. ಅದಕ್ಕೆ ಸಿಂಪಲ್ಲಾಗಿ ರಾಗಿ ಉಪ್ಪಿಟ್ಟು ಮಾಡಿದ್ದೆ ರೀ. ಭಾಳ ಮಸ್ತ್ ಆಗುತ್ತೆ, ಟೇಸ್ಟ್ ಆಗುತ್ತೆ. ರೆಸಿಪಿಯನ್ನು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿ ಶೇರ್ ಮಾಡ್ಕೊತೀನಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.